ಮೊದಲ ಸಿನಿಮಾದಲ್ಲಿಯೇ ಮೆಚ್ಚುಗೆ ಗಳಿಸಬೇಕು ಅಂದ್ರೆ ಅಭಿನಯ ಇನ್ನೊಂದು ಲೆವೆಲ್ನಲ್ಲಿರಬೇಕು. ಮಲ್ಟಿ ಸ್ಟಾರ್ ಮೋಹನ್ ಲಾಲ್ ಅವರಂತಹ ನಟರೊಂದಿಗೆ ಮೊದಲ ಸಿನಿಮಾ ಮಾಡೋದಂದ್ರೆ ಸುಮ್ನೆನಾ? ನಟನೆ ಕೆಟ್ಟದಾಗಿದ್ದರೆ ಖಂಡಿತ ದೊಡ್ಡ ಹಿನ್ನಡೆಯಾಗುತ್ತೆ. ಆದರೆ ಇಲ್ಲಿ ನಟ ಮೋಹನ್ ಲಾಲ್ ಅವರ ಸಿನಿಮಾಗೆ ಹೊಸ ನಟನನ್ನು ಖಳನಟನಾಗಿ ಮಾಡಲಾಗಿದೆ. ಅದು ಸಿನಿಮಾದ ಪ್ರಮುಖ ವಿಲನ್ ರೋಲ್ಗೆ ಹೊಸ ನಟನನ್ನು ಹಾಕಿದರೆ ಹೆಂಗಪ್ಪ ಕತೆ? ಆದರೆ ಇಲ್ಲಿ ಆಗಿದ್ದು ಮ್ಯಾಜಿಕ್. ಹೌದು, ಇತ್ತೀಚೆಗೆ ಮಾಲಿವುಡ್ ನಲ್ಲಿ ರಿಲೀಸ್ ಆದ ತುಡರಂ ಸಿನಿಮಾದಲ್ಲಿ ನಟ ಮೋಹನ್ ಲಾಲ್ಗೆ ವಿಲನ್ ಆಗಿ ನಟಿಸಿದ್ದ ಪ್ರಕಾಶ್ ವರ್ಮಾ ಎಂಬ ಜಾಹೀರಾತು ನಿರ್ದೇಶಕ ಮತ್ತು ನಿರ್ಮಾಪಕ. ಇವರು ಜಾಹೀರಾತು ಲೋಕದಲ್ಲಿ ಪ್ರಸಿದ್ಧಿ. ಆದರೆ ಖಂಡಿತ ಸಿನಿಮಾದ ಎಬಿಸಿಡಿ ಸಹ ಇವರಿಗೆ ಗೊತ್ತಿಲ್ಲ. ಆದರೂ ಮೊದಲ ಸಿನಿಮಾದಲ್ಲಿ ರಾಕ್ ಸ್ಟಾರ್ ಆಗಿ ಆಕ್ಟ್ ಮಾಡಿದ್ದಾರೆ. ತರುಣ್ ಮೂರ್ತಿ ನಿರ್ದೇಶನದ ಸಿನಿಮಾ ತುಡರಂ ಏಪ್ರಿಲ್ ಇಪ್ಪತ್ತೈದರಂದು ರಿಲೀಸ್ ಆಯಿತು. ಆ ಸಿನಿಮಾ ಮೋಹನ್ ಲಾಲ್ ಅವರ ಅದ್ಭುತ ಅಭಿನಯದಿಂದಾಗಿ ಸುದ್ದಿಯಾಯಿತು. ಎಷ್ಟೋ ವರ್ಷಗಳ ನಂತರ ನಿಜವಾದ ಮೋಹನ್ ಲಾಲ್ ಅವರನ್ನು ನೀವು ತೋರಿಸಿದ್ದೀರಿ ಎಂದು ನೆಟ್ಟಿಗರು ನಿರ್ದೇಶಕರನ್ನು ಮನಸಾರೆ ಹೊಗಳಿದ್ದಾರೆ. ಜಾರ್ಜ್ ಎನ್ನುವ ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಹೊಸ ನಟ ಪ್ರಕಾಶ್ ವರ್ಮಾ ಈ ಸಿನಿಮಾದಲ್ಲಿ ಮೋಹನ್ ಲಾಲ್ ಎಷ್ಟು ಹೈಲೈಟ್ ಆದರೋ ಅಷ್ಟೇ ರೀತಿ ವಿಲನ್ ರೋಲ್ ಮಾಡಿದಂತಹ ಪ್ರಕಾಶ್ ವರ್ಮಾ ಕೂಡ ಹಿಟ್ ಆದರು. ಸಖತ್ ಅಭಿನಯದಿಂದಾಗಿ ಪ್ರಕಾಶ್ ವರ್ಮಾ ಸಿನಿ ಪ್ರೇಕ್ಷಕರಿಂದ ವ್ಯಾಪಕ ಮೆಚ್ಚುಗೆ ಗಳಿಸಿದರು. ಫ್ಯಾಮಿಲಿ ಡ್ರಾಮಾ, ಕ್ರೈಮ್ ಥ್ರಿಲ್ಲರ್ ಸಿನಿಮಾದಲ್ಲಿ ಮೋಹನ್ ಲಾಲ್ ಅವರು ಮತ್ತೆ ತಮ್ಮ ಅಭಿನಯದ ಮೂಲಕ ಸದ್ದು ಮಾಡಿದರು. ಬಹಳಷ್ಟು ಮೋಹನ್ ಲಾಲ್ ಅವರ ಫ್ಯಾನ್ಸು ಅಬ್ಬಬ್ಬ ಇದು ಲಾಲೆಟ್ಟನ ಕಂಬ್ಯಾಕ್ ಎಂದಿದ್ದಾರೆ. ಕಳೆದ ಕೆಲವು ಸಿನಿಮಾಗಳ ಮೂಲಕ ಡಲ್ ರೆಸ್ಪಾನ್ಸ್ ಪಡೆದಿದ್ದ ಮೋಹನ್ ಲಾಲ್ ಕೇರಳ ಪ್ರೇಕ್ಷಕರ ನಿರೀಕ್ಷೆಗೆ ತಕ್ಕಂತೆ ಸಿನಿಮಾ ಕೊಟ್ಟು ಸೈ ಎನಿಸಿಕೊಂಡಿದ್ದಾರೆ. ಶಾರುಖ್ ಖಾನ್, ದೀಪಿಕಾ ಪಡುಕೋಣೆ ಮತ್ತು ಅನುಷ್ಕಾ ಶರ್ಮಾರಂತಹ ತಾರೆಯರೊಂದಿಗೆ ಕೆಲಸ ಮಾಡಿ ಹೆಸರುವಾಸಿಯಾಗಿರುವ ಪ್ರಸಿದ್ಧ ಜಾಹೀರಾತು ನಿರ್ದೇಶಕ ಪ್ರಕಾಶ್ ವರ್ಮಾ ಅವರಿಗೆ ಸಿನಿಮಾ ಅಷ್ಟೇ ಹೊಸದು. ಅವರು ವೊಡಾಫೋನ್ನ ಐಕಾನಿಕ್ ಝೂಝೂ ಜಾಹೀರಾತುಗಳ ಹಿಂದಿನ ಸೃಜನಶೀಲ ವ್ಯಕ್ತಿ ಎಂದು ಬಹಳಷ್ಟು ಜನರಿಗೆ ತಿಳಿದಿಲ್ಲ. ಪ್ರಕಾಶ್ ಅವರು Bisleri, KitKat, iPhone, Amazon Prime, Netflix ಮತ್ತು ವೊಡಾಫೋನ್ನಂತಹ ಉನ್ನತ ಬ್ರ್ಯಾಂಡ್ಗಳಿಗೆ ಜಾಹೀರಾತುಗಳನ್ನು ನಿರ್ದೇಶಿಸಿದ್ದಾರೆ. ಅವರು ಕೇರಳ ಮತ್ತು ದುಬೈಗೆ ಪ್ರವಾಸೋದ್ಯಮ ಜಾಹೀರಾತುಗಳನ್ನು ಸಹ ಮಾಡಿದ್ದಾರೆ. ಇವುಗಳು ದೊಡ್ಡ ಮಟ್ಟದಲ್ಲಿ ಗಮನ ಸೆಳೆಯುತ್ತಿವೆ.